ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ ನಿಮಗೆ ಡೌಟ್ ಬರ್ಬೋದು. ಇವತ್ತು ನಾವು ನಮ್ಮ ಅತ್ತೆ ಮನೆ ಹತ್ರ ಹೊಸೂರಿಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂತ ಹೇಳ್ತೀನಿ. ಓಕೆ, ಸೊ ಚಾನಲ್ಗೆ ಹೊಸಬರಾಗಿದ್ದರೆ ಆ್ಯಸ್ ಯೂಶುವಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸದಾಗಿ ನೋಡ್ತಾ ಇದ್ದರೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಆ್ಯಕ್ಚುಲಿ ನಾವು ಹೊಸೂರಿಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂತಂದರೆ ನಮ್ಮ ಹಸ್ಬೆಂಡ್ ಅವರು ಚಿಕ್ಕಪ್ಪ ಎಕ್ಸ್ಪೈರ್ ಆಗಿದ್ದರು. ಅವರ ಒಂದು ಒಂದು ಕಾರ್ಯ ಇತ್ತು ಇವತ್ತು, ಹನ್ನೊಂದು ದಿವಸದ ಕಾರ್ಯ, ಹನ್ನೆರಡು ದಿವಸದ ಕಾರ್ಯ ಇತ್ತು. ಹಾಗಾಗಿ ನಾವು ಬೆಳಗ್ಗೆನೇ ಸೊ ಎದ್ದು ಮನೆಯಲ್ಲಿ ಮಗಳಿಗೆ ಸ್ವಲ್ಪ ಕ್ಲಾಸ್ ಇತ್ತು, ಮಗಳು ಬಂದಿರಲಿಲ್ಲ. ಬೆಳಗ್ಗೆ ತಿಂಡಿ ಅಡುಗೆ ಎಲ್ಲ ಮಾಡಿ ಇವಾಗ ನಾವು ನೋಡಿ ಹೊರಡ್ತಾ ಇದ್ದೀವಿ. ಬೆಳಗ್ಗೆನೇ ಹೋಗಿ ಮತ್ತೆ ಸಂಜೆ ಬಂದುಬಿಡ್ಬೇಕು ನಾವು. ಅದಕ್ಕೋಸ್ಕರ ನಾವು ಬೆಳಗ್ಗೆನೇ ಹೊರಡ್ತಾ ಇದ್ದೀವಿ. ನಾವು ಜಾಸ್ತಿ ಏನು ಅತ್ತೆ ಮನೆಗೆ ಹೋಗೋದಿಲ್ಲ. ಈ ಥರ ಏನಾದರೂ ಈ ಥರ ಕೆಲವು ಕಾರ್ಯಗಳಿದ್ದರೆ ಮಾತ್ರ ಜಾಸ್ತಿ ಹೋಗಿ ಬರ್ತೀವಿ. ಸೊ ನಂತರ ಅಲ್ಲಿ ಏನೇನು ಮಾಡ್ತಾರೆ ಅಂತ ಆದರೆ ವಿಡಿಯೋ ಮಾಡ್ತೀನಿ, ಬಟ್ ಎಲ್ಲ ಕಡೆ ವಿಡಿಯೋ ಮಾಡೋಕ್ಕಾಗಲ್ಲ. ಎಷ್ಟೊತ್ತಿಗಾಯಿತು ಎಲ್ಲ, ಏನೇನು ಯಾವ ರೀತಿ ಹೇಳಿದ್ದಾರೆ ನಮಗೆ, ಎಷ್ಟು ದಿವಸ ಪೂಜೆ ಮಾಡಬೇಕು ಅಂತ ಹೇಳಿದ್ದಾರೆ ಅಂತ ಕೂಡ ಹೇಳ್ತೀನಿ. ನನಗೆ ಈ ಮಧ್ಯೆ ಹನ್ನೊಂದು ದಿವಸದಿಂದ ಪೂಜೆ ಮಾಡ್ದಿರ ತುಂಬ ಅಂದರೆ ತುಂಬಾ ಬೇಜಾರಾಗೋಗಿತ್ತು. ಯಾಕೆಂದರೆ ಮನೆಯಲ್ಲಿ ದೀಪ ಹಚ್ಚಿದ್ರೇ ಒಂದು ಪಾಸಿಟಿವಿಟಿ, ಇಲ್ಲಾಂದರೆ ಏನೋ ಒಂಥರ ದೇವ್ರ ಮನೆ ಬಾಗಿಲು ಹಾಕ್ಕೊಳ್ಳೋದು, ಇಲ್ಲಾಂದರೆ ದೇವ್ರ ಮನೆ ನೋಡಿದಾಗೆಲ್ಲನೂ ಒಂಥರ ದೀಪ ಬೆಳಗಿಲ್ಲ ಅಂತ ಬೇಜಾರಾಗೋದು, ಆ ಥರ ಇತ್ತು. ಈಗ ನಾನು ಇನ್ನು ಅಲ್ಲಿ ಮುಗಿಸ್ಕೊಂಡು ಬಂದಮೇಲೆ ನಾನು ಮನೆಯಲ್ಲಿ ದೀಪ ಹಚ್ಬೋದು.
ಇಲ್ಲಿ ಸುಮ್ಮನೆ ಒಂದು ವಿಡಿಯೋ ಮಾಡ್ತೀನಿ ಹೇಗೆ ಬರುತ್ತೆ ಅಂತ ಮಿರರ್ ಹತ್ರ. ಅಲ್ಲೆಲ್ಲ ನೋಡಿ ನಂತರ ಮುಗಿಸ್ಕೊಂಡು ಬಂದಮೇಲೆ ನಮಗೆ ಯಾವ ರೀತಿ ಹೇಳಿದ್ದಾರೆ, ಯಾವಾಗ ಪೂಜೆ ಮಾಡಬೇಕು ಅಂತ ಹೇಳಿದ್ದಾರೆ, ಎಷ್ಟು ದಿವಸ ಆದಮೇಲೆ ನಮಗೆ ಕೆಲವೊಂದು ಹೇಳಿದ್ದಾರೆ ಯಾವ ರೀತಿ ಮಾಡಬೇಕು ಅಂತ.
ಏನ?
ಅಲ್ಲಿ ನೋಡಿ ಎಲ್ಲ ಕಾರ್ಯ ಎಲ್ಲ ಮುಗಿಸ್ಕೊ ಬಂದ್ವಿ ನಮ್ಮನೆ ಚಿಕ್ಕಪ್ಪ ಮನೆಯಲ್ಲಿ. ಇಲ್ಲಿ ನಂತರ ನಮ್ಮ ಮನೆ ದೇವರು ಅಮ್ಮನವರು ಇಲ್ಲಿ ಕೂಡ ಬಂದ್ವಿ. ಇನ್ನು ಸುತ್ಕ ಮುಗೀತಲ್ವ ಅಲ್ಲಿ, ಹನ್ನೊಂದು ದಿವಸ ಸುತ್ಕ ಮುಗೀತು. ಸೊ ಹಾಗಾಗಿ ಹೆಂಗೋ ನಾವು ಹೋಗಿದ್ವಲ್ಲ ಹೊಸೂರಿಗೆ, ಹಾಗಾಗಿ ಮತ್ತೆ ಮತ್ತೆ ಹೋಗೋಕ್ಕಾಗಲ್ಲ ಅಂತ ಇಲ್ಲಿ ನೋಡಿ ಇಲ್ಲಿ ಇಲ್ಲಿ ಕೂಡ ಒಂದು ಹೋಮ ಥರ ಮಾಡುತ್ತಿದ್ದಾರೆ. ಯಾಕೆಂತಂದರೆ ಇನ್ನೂ ಇಲ್ಲಿ ಪೂಜೆಗಳು ಸ್ಟಾರ್ಟ್ ಆಗುತ್ತೆ, ನವರಾತ್ರಿ ಪೂಜೆ ಎಲ್ಲ ಮಾಡ್ತಾರೆ ಇವರು. ನೋಡಿ ಐನವರು ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ ಇವರು. ನಮ್ಮ ಈ ದೇವಸ್ಥಾನದಲ್ಲಿ ಅತ್ತೆ ಮನೆ ಹತ್ರ ಪೂಜೆಗಳು ತುಂಬ ಚೆನ್ನಾಗಿ ಮಾಡ್ತಾರೆ. ಬಟ್ ನಾವು ಹೋಗೋಕ್ಕಾಗಲ್ಲ ಫ್ರೆಂಡ್ಸ್, ಯಾಕೆಂದರೆ ಇಲ್ಲಿ ಬೆಂಗಳೂರಿಂದ ಹೊಸೂರಿಗೆ ಹೋಗೋದಕ್ಕೆ ದೂರ ಅಲ್ವಾ. ಇಲ್ಲಿ ಹಸ್ಬೆಂಡ್ಗೆ ವರ್ಕ್ ಇರುತ್ತೆ, ಮಗಳಿಗೆ ಕಾಲೇಜು. ಹಾಗಾಗಿ ನಾವು ಆ ಕಡೆ ಹೋದಾಗ ವಿತಿನ್ ಸಂಡೇ ಹೋದರೆ ದೇವಸ್ಥಾನಕ್ಕೆ ಹೋಗೋದಿಲ್ಲ, ಬೇರೆ ದಿವಸ ಯಾವತ್ತಾದರೂ ಆದರೆ ನಾವು ಹೋಗಿ ಈ ಥರ ದೇವ್ರ ಕೈ ಮುಗಿದು ಬರ್ತೀವಿ. ಯಾಕೆಂದರೆ ಯಾವತ್ತೂ ಅಷ್ಟೇ ಫಸ್ಟು ಮನೆ ದೇವರಿಗೆ ಕೈ ಮುಗಿದು ನಾವು ಮನೇಲಿ ಪೂಜೆ ಮಾಡಿದಾಗ ಕೂಡ ಅಷ್ಟೇ ಫಸ್ಟು ಮನೆ ದೇವರಿಗೆ ನೆನೆಸ್ಕೊಂಡು ಅದಾದಮೇಲೆ ಬೇರೆ ದೇವ್ರಿಗೆ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ನಾನು ಕೂಡ ಅಷ್ಟೇ ಫಸ್ಟು ಮನೆ ದೇವ್ರು ನೆನೆಸ್ಕೊಂಡು ಫಸ್ಟ್ ಸಂಕಲ್ಪ ಮಾಡಿಕೊಂಡು ಆಮೇಲೆ ಬೇರೆ ಎಲ್ಲ ದೇವ್ರುಗಳಿಗೂ ನಾನು ಮನಸ್ಸಲ್ಲಿ ನೆನ್ಕೋತೀನಿ. ಬಟ್ ನಮಗೆ ಹೇಳಿರೋದು ಒಂದು ಮೂರು ತಿಂಗಳು ದೇವಸ್ಥಾನಕ್ಕೆ ಹೋದರೂ ಕೂಡ ಸಂಕಲ್ಪ ಮಾಡಬಾರ್ದು, ಆಮೇಲೆ ಕಾಯಿ ಹೊಡಿಬಾರ್ದು, ತೆಂಗಿನಕಾಯಿ ಅಂತ ಹೇಳಿದ್ದಾರೆ. ಆಮೇಲೆ ಇನ್ನು ಸ್ವಂತ ನಮ್ಮ ಮನೆಯವರ ಒಂದು ನಮ್ಮವ್ರ ಚಿಕ್ಕಪ್ಪ ಸೊಸೆ, ಸ್ವಂತ ಸೊಸೆ ಅವರಿಗೆ ಒಂದು ವರ್ಷ ಹೇಳಿದ್ದಾರೆ. ಸೊಸೆಯಂದರು ಮತ್ತು ಅವ್ರ ಮಿಸ್ಸಸ್ಸು ಒಂದು ವರ್ಷ ದೇವಸ್ಥಾನಕ್ಕೆ ಹೋಗಬಾರ್ದು ಅಂತ ಹೇಳಿದ್ದಾರೆ. ಸೊ ನಮ್ಮಮ್ಮ ತಾಯಿ ಅಮ್ಮನವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಸೊ ಮಕ್ಕಳಿಗೆ, ದೊಡ್ಡವರಿಗೆ, ಚಿಕ್ಕವರಿಗೆ ಒಳ್ಳೆಯ ಆರೋಗ್ಯ, ಚಿಕ್ಕವರಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಲಿ. ಸೊ ಎಲ್ಲರಿಗೂ ಒಳ್ಳೇದು ಮಾಡಲಿ. ಸೊ ಈ ಥರ ದೇವಸ್ಥಾನಕ್ಕೆ ಹೋದರೆ ಏನೋ ಒಂಥರ ಖುಷಿಯಾಗುತ್ತೆ, ಪಾಸಿಟಿವಿಟಿ ನನಗಂತೂ ತುಂಬ ಖುಷಿ ಕೊಡುತ್ತೆ. ನಾನು ಇಲ್ಲಿ ನಮ್ಮ ಮನೆ ಪಕ್ಕ ಇರುವಂತಹ ದೇವಸ್ಥಾನಗಳಿಗೆ ಟೈಮ್ ಇದ್ದರೆ ಹೋಗ್ತೀನಿ, ಬಟ್ ದಿನ ಹೋಗೋದಿಲ್ಲ. ಟೈಮ್ ಇದ್ದರೆ ಹೋಗಿ ಬಂದ್ಬಿಡ್ತೀನಿ. ನೋಡಿ ಇವಾಗ ಅಲ್ಲೆಲ್ಲ ಆಯಿತು. ನೋಡಿ ನಮಗೆ ಅಲ್ಲಿ ಬಟ್ಟೆಲ್ಲ ಇಟ್ಟಿದ್ದಾರೆ. ಸೊ ದಿವಸ ಕಾರ್ಯ ಎಲ್ಲ ಆದಮೇಲೆ ನೋಡಿ ಅಲ್ಲಿ ಐನೂರು ಬಂದು ನಮಗೆ ನೋಡಿ ಹಣೆ ಹತ್ರ ಒಂದು ಚಂದನದಲ್ಲಿ ಒಂದು ಬಟ್ಟಿಟ್ಟು ಮತ್ತೆ ನಂತರ ಅಕ್ಕಿಯಲ್ಲಿ ಇಡ್ತಾರೆ. ಅದಾದಮೇಲೆ ನೋಡಿ ಇನ್ನು ದೇವಸ್ಥಾನಕ್ಕೆ ಕೂಡ ಹೋಗಿದ್ವಿ. ನನ್ನ ಹಣೆ ತುಂಬ ಕುಂಕುಮನೇ ನಿಮಗೆ ನೋಡ್ತಾ ಇದ್ದೀರಾ ಅನಿಸುತ್ತೆ. ಸೊ ಅದು ಮುಖ ತೊಳಿಬಾರ್ದಲ್ವ. ಸೊ ಮನೆಗೆ ಬಂದಮೇಲೆ ನಾನು ಫ್ರೆಶ್ ಆದೆ. ನೋಡಿ ಇಲ್ಲಿ ಬಂದಮೇಲೆ ಅಲ್ಲಿ ಅವರು ತೀರ್ಥ ಕೊಟ್ಟಿದ್ದರು ಐನೂರು. ಅದು ಕಾರ್ಯ ಎಲ್ಲ ಮುಗಿದ್ಮೇಲೆ ಸೂತಕ ಹೋಗಿತ್ತಲ್ವ. ಇದರಲ್ಲಿ ನೋಡಿ ನಾನು ನೀರು ದೇವ್ರ ಮನೆಗೆಲ್ಲ ಹಾಕಿ ಇವಾಗ ದೇವ್ರ ಮನೆ ಕ್ಲೀನಾಗಿ ಕ್ಲೀನ್ ಮಾಡಬೇಕು, ದೇವ್ರ ಫೋಟೋ ಕೂಡ ಕ್ಲೀನ್ ಮಾಡಬೇಕು. ಅವೆಲ್ಲ ಆದಮೇಲೆ ಮತ್ತೆ ನೆಲ ಒರೆಸಿ ಆಮೇಲೆ ಪೂಜೆ ಮಾಡಬೇಕು ಅಂತ ಹೇಳಿದರು. ಹಾಗಾಗಿ ನಾನು ನೋಡಿ ಬಂದ ತಕ್ಷಣ ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಇವಾಗ ನಾವು ಬರೋಷ್ಟೊತ್ತಿಗೆ ಆ್ಯಕ್ಚುಲಿ ಅವತ್ತು ಏಳು ಎಂಟು ಗಂಟೆ ಏಳು ಎಂಟು ಗಂಟೆ ಆಗೋಗಿತ್ತು. ಆದರೂ ಕೂಡ ಬಂದು ನಾನು ನೋಡಿ ಫ್ರೆಶ್ ಆಗಿ ದೇವ್ರ ಫೋಟೋಸ್ ಎಲ್ಲ ಆಚೆ ಇಟ್ಬಿಟ್ಟು ಫಸ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ತೀನಿ. ಈ ಫೋಟೋ ತೆಗಿಯೋಕ್ಕಾಗಲ್ಲ, ವೆಂಕಟೇಶ್ವರ ಸ್ವಾಮಿ ಫೋಟೋ ಅಲ್ಲೇ ನಾನು ನಿಂತ್ಕೊಂಡು ಒರೆಸ್ಕೋತೀನಿ. ನೋಡಿ ಹೊಸಲು ಕೂಡ ನಾನು ಸಿಕ್ ಸಣ್ಣದಾಗಿ ಒಂದು ರಂಗೋಲಿ ಹಾಕಿದ್ದೀನಿ, ಇವಾಗ ಒರೆಸಾಗಿದೆ. ನಾನು ಕ್ಲೀನ್ ಮಾಡೋದು ತೋರಿಸ್ತಿದ್ದೆ ನಿಮಗೆ ಒಂದು ಹತ್ತು ಹದಿನೈದು ನಿಮಿಷ ಆಯಿತು.
లేదా అదేనా?
ಯಾಕೆಂದ್ರೆ ನಾನು ತಿಂಗ್ಳಿಗೊಂದು ಟೈಮು ದೇವ್ರ ಮನೆ ಕ್ಲೀನ್ ಮಾಡ್ಕೋತೀನಿ, ಡೀಪ್ ಕ್ಲೀನಿಂಗ್. ಇವಾಗ ನೋಡಿ ದೇವ್ರ ಮನೆ ಕ್ಲೀನ್ ಆದಮೇಲೆ ನಾನು ಕೂತ್ಕೊಂಡು ಒಂದು ಹೊಸದು ಡೋರ್ ಮ್ಯಾಟ್ ಇಟ್ಕೊಂಡಿದ್ದೀನಿ. ಕೆಳಗಡೆ ಫೋಟೋ ಇಡಬಾರ್ದಂತೆ, ಪಟ ದೇವ್ರ ಪಟ ಅಂದ್ಬಿಟ್ಟು. ಫಸ್ಟ್ ನಾನು ಒಂದು ಡೆಸ್ಟ್ ಒಂದು ಬಟ್ಟೆ ತಗೊಂಡು ಡೆಸ್ಟ್ ತಗೊಂಡ್ಬಿಡ್ತೀನಿ. ಅಂದರೆ ಅರಿಶಿನ ಕುಂಕುಮ ಇಟ್ಟಿರ್ತೀವಲ್ವ, ಅದಾದಮೇಲೆ ಸ್ವಲ್ಪ ಲಿಕ್ವಿಡ್ ಹಾಕಿಬಿಟ್ಟು ಕ್ಲೀನಾಗಿ ಕ್ಲೀನ್ ಮಾಡ್ಕೊಬೋದು. ಗ್ಲಾಸ್ ಕ್ಲೀನಿಂಗ್ ಅಂತ ಬರುತ್ತೆ, ಕಾಲಿನ್ ಅಥವಾ ಗ್ಲಾಸ್ ಕ್ಲೀನರ್ ಯಾವಾದರೂ ಬರುತ್ತೆ, ಸ್ವಲ್ಪ ಹಾಕ್ಕೊಂಡು ಸೊ ಗ್ಲಾಸ್ ಕ್ಲೀನರ್ ಬರುತ್ತೆ ಅಥವಾ ಕಾಲಿನ್ ಯಾವುದಾದ್ರೂ ಓಕೆ ಹಾಕ್ಕೊಂಡು ನೋಡಿ. ಫಸ್ಟ್ ನಾನು ಒಂದು ಫೋಟೋನ ಅಂದರೆ ಈಶ್ವರ ಫೋಟೋನ ಈ ಥರ ಕ್ಲೀನ್ ಮಾಡಿಕೊಂಡೆ. ಅದಾದಮೇಲೆ ಕ್ಲೀನರ್ ಹಾಕ್ತೀನಿ. ಇವಾಗ ಗ್ಲಾಸ್ ಲಿಕ್ವಿಡ್ ಕ್ಲೀನರ್ ಹಾಕಿಬಿಟ್ಟು ಮತ್ತೆ ಕ್ಲೀನ್ ಮಾಡ್ಕೋತೀನಿ. ನಂತರ ನೋಡಿ ಒಂದು ಟಿಶ್ಯೂ ಅಂದರೆ ಫ್ರೆಶ್ ಆಗಿರೋ ಬಟ್ಟೆ ತೊಗೊಬೇಕು, ದೇವ್ರ ಮನೆ ದೇವ್ರ ಸಾಮಾನು ಅಥವಾ ದೇವ್ರ ಫೋಟೋ ಎಲ್ಲ ಕ್ಲೀನ್ ಮಾಡೋಕ್ಕೆ ಒಂಥರ ಚೆನ್ನಾಗಿ ಅನಿಸುತ್ತೆ. ನೀಟಾಗಿರೋ ಒಂದು ಬಟ್ಟೆ ತೊಗೊಬೇಕು. ನೋಡಿ ಕ್ಲೀನಾಗಿ ಒರೆಸ್ಬಿಟ್ಟು ಅದಾದಮೇಲೆ ನಾನು ದೇವರಿಗೆ ಚಂದನ ನೋಡಿ ಚಂದನ ಹಾಕಿದ್ದೀನಿ, ಸ್ಯಾಂಡಲ್. ನಂತರ ಸ್ವಲ್ಪ ಅರಿಶಿನ ಹಾಕಿ ನೀರು ಹಾಕಿ ಕಲಿಸ್ಕೋತೀನಿ. ಯಾಕೆಂತಂದರೆ ಚಂದನದಲ್ಲಿ ಚೆನ್ನಾಗಿ ಬರುತ್ತೆ ನಾವು ದೇವ್ರಿಗೆ ಬಟ್ಟೆ ಇಡೋಕ್ಕೆ ಅಂತ. ಒಂದು ಬಡ್ಸ್ ತಗೊಂಡಿದ್ದೀನಿ ನೋಡಿ, ಇಯರ್ ಬಡ್ಸಲ್ಲಿ ನಾನು ಇವಾಗ ಫಸ್ಟು ಅರಿಶಿನ ಇಟ್ಕೋತೀನಿ ದೇವ್ರಿಗೆ. ಅರಿಶಿನ ಅಂದರೆ ಚಂದನದಲ್ಲಿ ದೇವರಿಗೆ ನಮ್ಮ ಈಶ್ವರ ಪಾರ್ವತಿ ದೇವರಿಗೆ ಫಸ್ಟು ಚಂದನದಲ್ಲಿ ಇಟ್ಬಿಟ್ಟು ಅದಾದಮೇಲೆ ನಾನು ಕುಂಕುಮ ಇಡ್ತೀನಿ. ಈ ಥರ ಒಂದು ಟೈಮು ಮಾಡ್ಕೊಂಬಿಟ್ರೆ ನಮಗೆ ಮತ್ತೆ ಇನ್ನೊಂದು ತಿಂಗಳವರೆಗೂ ದೇವ್ರ ಮನೆ ಸೊ ಕ್ಲೀನಾಗಿರುತ್ತೆ, ಫೋಟೋ ಎಲ್ಲ ಕ್ಲೀನ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಂತರ ನೋಡಿ ನಾನು ಇವಾಗ ಕುಂಕುಮ ಕೂಡ ಇಟ್ಕೊತಾ ಇದ್ದೀನಿ, ಕೈಯಲ್ಲಿ ಇಟ್ಟೆ, ನಂತರ ಬಡ್ಸಲ್ಲಿ ಕೂಡ ಇಟ್ಟಿದ್ದೀನಿ. ನೋಡಿ ನಮ್ಮ ಈಶ್ವರ ಪಾರ್ವತಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರಲ್ವ. ನಮ್ಮ ಈಶ್ವರ ಪಾರ್ವತಿ ಆಶೀರ್ವಾದ, ನಮ್ಮ ದೇವರುಗಳ ಆಶೀರ್ವಾದ ನಿಮ್ಮ ಮೇಲೆ ಕೂಡ ಇರಲಿ. ಸೊ ನೋಡಿ ಇವಾಗ ನಂತರ ಒಂದು ಗ್ಲಾಸ್ ಕ್ಲೀನರ್ ಅದರಲ್ಲಿ ಕೂಡ ನಾನು ರಾಘವೇಂದ್ರ ಸ್ವಾಮಿ ಫೋಟೋಗೆ ಹಾಕಿ ಕ್ಲೀನಾಗಿ ಬಂದ್ಬಿಡುತ್ತೆ ಫ್ರೆಂಡ್ಸ್, ನೀಟಾಗಿ ಬಂದ್ಬಿಡುತ್ತೆ. ನೋಡಿ ನೀವೇ ನೋಡ್ತಾ ಇದ್ದೀರಾ ಎಷ್ಟೊಂದು ಎಷ್ಟಿದೆ ಅಂತ. ಯಾಕೆಂದರೆ ನಾವು ದೇವ್ರ ಮನೆಯಲ್ಲಿ ದೀಪ ಎಲ್ಲ ಬೆಳಗ್ತೀವಲ್ವ, ಸೊ ಅಗರಬತ್ತಿ ಎಲ್ಲ ಬೆಳಗೋದ್ರಿಂದ ಈ ಥರ ನಮಗೆ ಡಸ್ಟ್ ಸ್ವಲ್ಪ ಸ್ವಲ್ಪ ಬರುತ್ತೆ. ಆವಾಗವಾಗ ಕ್ಲೀನ್ ಮಾಡಿಕೊಂಡ್ರೆ ದೇವ್ರ ಮನೆ ಕ್ಲೀನಾಗಿರುತ್ತೆ. ಸೊ ನಂತರ ನಮಗೂ ಪೂಜೆ ಮಾಡೋಕ್ಕೆ ಈಸಿ ಆಗುತ್ತೆ. ಆ್ಯಕ್ಚುಲಿ ನಾನು ಶನಿವಾರನೇ ದೇವ್ರ ಮನೆ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡೋದು, ಪ್ರತಿ ಶನಿವಾರ ಮಾಡ್ತೀನಿ, ಇಲ್ಲಾಂದರೆ ಸೋಮವಾರ ಮಾಡ್ತೀನಿ. ಸೊ ನಂತರ ನೋಡಿ ಇವಾಗ ನಮ್ಮ ಗಣೇಶ, ಸರಸ್ವತಿ, ಲಕ್ಷ್ಮಿ ಈ ಫೋಟೋ ಕೂಡ ನಾನು ಫಸ್ಟು ಒಂದು ಲಿಕ್ವಿಡ್ ಹಾಕಿಬಿಟ್ಟು ಕ್ಲೀನಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಡ್ರೈ ಬಟ್ಟೆಯಲ್ಲಿ. ಅದಾದಮೇಲೆ ನೋಡಿ, ಇವಾಗ ಅರಿಶಿನ ಕುಂಕುಮ ಕೂಡ ಇಟ್ಟಿದ್ದೀನಿ, ಅರಿಶಿನ ಇಟ್ಟಿದ್ದೀನಿ, ಅಂದರೆ ಚಂದನ ಇಟ್ಟಿದ್ದೀನಿ. ಒಂದು ಸ್ವಲ್ಪ ಹೊತ್ತು ಆದಮೇಲೆ ಕುಂಕುಮ ಎಲ್ಲ ಇಟ್ಬಿಟ್ಟು, ನನಗೆ ಆ್ಯಕ್ಚುಲಿ ಟಯರ್ಡ್ ಆಗೋಯಿತು. ನನಗೆಲ್ಲಾದರೂ ಬಂದ ತಕ್ಷಣ ನನಗೆ ಬೇರೆ ಕೆಲಸ ಮಾಡೋಕ್ಕೆ ಸ್ವಲ್ಪ ಟಯರ್ಡ್ ಆಗುತ್ತೆ, ಇನ್ನು ಮಾಡಲೇಬೇಕಲ್ವಾ. ಸೊ ಅದು ತೀರ್ಥ ಕೊಟ್ಟಿದ್ದರು ಐನೂರು, ಅದನ್ನು ಮನೆಗೆ ಹಾಕಬೇಕು ಅಂತ ಹೇಳಿದರು. ಹಾಗಾಗಿ ಮಾಡೋಷ್ಟೊತ್ತಿಗೆ ಆ್ಯಕ್ಚುಲಿ ಅವತ್ತು ಒಂಬತ್ತು ಗಂಟೆ ಆಗಿ ಹೋಯಿತು. ಎಲ್ಲ ಮುಗಿಸಿ ಊಟ ಮಾಡೋಷ್ಟೊತ್ತಿಗೆ ಅವತ್ತು ನೈಟು ತುಂಬಾ ಟಯರ್ಡ್ ಆಯಿತು ಅಂತಲೇ ಹೇಳ್ಬೋದು. ಸೊ ನಂತರ ಇನ್ನು ನಾನು ನೆಕ್ಸ್ಟು ದೀಪ ಹಚ್ಚಬೇಕು. ನಾನು ನಂತರ ಸೋಮವಾರದಿಂದ ದೀಪ ಹಚ್ಚಿದ್ದೀನಿ. ಶನಿವಾರ ಬಂದು ಅಲ್ಲಿಂದ ಅವತ್ತು ನೈಟು ಇವೆಲ್ಲ ಕ್ಲೀನ್ ಮಾಡಿಕೊಂಡೆ ನೋಡಿ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ನಂತರ ದೇವ್ರ ಫೋಟೋ ಎಲ್ಲ ಇಟ್ಟಿದ್ದೀನಿ. ನಾನು ದೇವ್ರಿಗೆ ಹಾಕಿರೋ ಹೂವು ಹಾರ ಎಲ್ಲ ನಾನು ಕ್ಲೀನ್ ಮಾಡಬೇಕು, ದೇವ್ರ ಸಾಮಾನು ಕೂಡ ಕ್ಲೀನ್ ಮಾಡಬೇಕು. ಅದನ್ನು ನೆಕ್ಸ್ಟ್ ಡೇ ಮಾಡ್ಕೋತೀನಿ. ಫಸ್ಟು ದೇವ್ರ ಮನೆ ಎಷ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ದೇವ್ರ ಮನೆ ಕ್ಲೀನಾಗಿದ್ದರೆ ನಮ್ಮ ಮನಸ್ಸು ಕೂಡ ತುಂಬ ಕ್ಲೀನಾಗಿರುತ್ತೆ ನೋಡಿ ಇವಾಗ. ಸೊ ಸೋಮವಾರ ಪೂಜೆ ಕೂಡ ಮಾಡಿದ್ದೀನಿ. ನಮ್ಮ ಈಶ್ವರ ಪರಮೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಸದ್ಬುದ್ಧಿ ಕೊಡಲಿ, ಒಳ್ಳೆಯ ಬುದ್ಧಿ ಕೊಡಲಿ, ಒಳ್ಳೆಯ ಸತ್ಸಂಗ ಕೊಡಲಿ ಅಂತಲೇ ಕೇಳ್ಕೊತೀನಿ. ಏಕೆಂತಂದರೆ ನಾವು ಒಳ್ಳೆ ಕೆಲಸ ಮಾಡಿದ್ರೇ ದೇವರು ಕೂಡ ನಮಗೆ ಒಳ್ಳೇದು ಮಾಡೋದು. ನಾವು ಅಂದ್ಕೊಟಿ ಅಂದ್ಕೋತೀವಿ ಒಂದೊಂದು ಟೈಮು, ನಾವು ಏನೇ ಮಾಡಲಿ ದೇವ್ರು ನೋಡೋದಿಲ್ಲ ಅಂದ್ಕೊತೀವಿ. ತುಂಬ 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 ತಪ್ಪು ಅದು. ನಾವು ಒಳ್ಳೇದು ಮಾಡಲಿ ಕೆಟ್ಟದ್ದು ಮಾಡಲಿ ದೇವ್ರು ನೋಡ್ತಾ ಇರ್ತಾರೆ. ಅದಕ್ಕೆ ನಾವು ಆದಷ್ಟು ಒಳ್ಳೆಯದೇ ಮಾಡಬೇಕು ಅಂತ ಹೇಳ್ತೀನಿ. ನಾವು ಏನು ಮಾಡಿರ್ತೀವೋ ಅದೇ ನಮಗೆ ವಾಪಸ್ ಕೊಡೋದು. ನಾವು ಯಾರಿಗಾದರೂ ಮೋಸ ಮಾಡೋದು ಇಲ್ಲ ಯಾರಾದರೂ ಯಾಮರ್ಸೋದು ಇವೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಸೊ ನಮಗಾದರೆ ದಾನ ಧರ್ಮ ಮಾಡಬೇಕು, ಇಲ್ಲ ನಮ್ಮ ಪಾಡು ನಾವು ಸುಮ್ಮನೆ ಇರಬೇಕು. ಅದೇ ನನ್ನ ಒಂದು ಉದ್ದೇಶ. ಸೊ ಫ್ರೆಂಡ್ಸ್, ಇದೇ ಇವತ್ತಿನ ವಿಡಿಯೋ ಇಷ್ಟ ಆಯಿತಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತೆ ಸಿಗೋಣ. ನನ್ನ ಇವತ್ತಿನ ವಿಡಿಯೋ ಇಷ್ಟ ಆದರೆ ಕಾಮೆಂಟ್ಸ್ ಮಾಡಿ, ಮತ್ತೆ ಸಿಗೋಣ. Thank you so much watching my video. Take care, bye bye.